ಮುಸ್ಲಿಂ ಧಾರ್ಮಿಕ ಗುರುಗಳಾದ ಮುಫ್ತಿ ಸಲ್ಮಾನ್ ಅಜ್ಹರಿ ಹಾಗೂ ಹಜರತ್ ಖಮರ್ ಉಸ್ಮಾನಿ ಇವರ ಪ್ರಕರಣಗಳನ್ನು ವಾಪಸ್ ಪಡೆಯುವಂತೆ ಹಾಗೂ ಜ್ಞಾನವ್ಯಾಪಿ ಮಸೀದಿಯಂಥ ವಿಷಯಗಳನ್ನು ಮುನ್ನೆಲೆಗೆ ತರದಂತೆ ಒತ್ತಾಯಿಸಿ Shivamogga ದಲ್ಲಿ ಮರ್ಕಜಿ ಸುನ್ನಿ ಜಾಮಿಯಾ ಮಸ್ಜಿದ್ ವತಿಯಿಂದ ಈ ದಿನ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು.
बनाई जा
ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಪಾಲ್ಗೊಂಡು ಜಿಲ್ಲಾಡಳಿತಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
कि मुल्क पिछले समाज हैं हिंदुस्तान में, उनके लिए बहुत सारी तकलीफें और दिक्कतें पैदा हो रही हैं। और एक डेमोक्रेटिक कंट्री के अंदर हर समाज को बड़ी तो तमहीद, बराबरी और मसावात की बात करती है, इंसाफ की बात करती है, जस्टिस की बात करती है। तो हमारे हिंदुस्तान के संविधान में सबको बराबरी भी दी गई है और सब नाइंसाफियां हो रही हैं, अपनी आवाजों को बुलंद करें, इसलिए कि यह आवाज उठाने का हक जुल्म सहने से भी जालिम की मदद होती है। इसलिए मेरे भाइयों, जालिम की मदद नहीं करनी है, जालिम के राह हमें मुत्तहिद करके रखना है। और इंशाअल्लाह ये तमाम अमन पसंद लोग जब मुत्तहिद होंगे तो किसी
ಜಾಮಿಯಾ ಮಸ್ಜಿದ್ ಗಾಂಧಿ ಬಜಾರ್ Shivamogga ಇವರ ವತಿಯಿಂದ ಇಲ್ಲಿ ನಡೆದಂತಹ ಮುಸ್ಲಿಂ ಬಾಂಧವರ ಒಂದು ಪ್ರತಿಭಟನೆ. ಇದರ ಉದ್ದೇಶ, ಮೊನ್ನೆ ತಾನೇ ಗುಜರಾತಿನಲ್ಲಿ ಬಂಧನಕ್ಕೊಳಗಾದಂತಹ ಮುಫ್ತಿ ಸಲ್ಮಾನ್ ಅಜ್ಹರಿ, ಅದೇ ರೀತಿಯಲ್ಲಿ ಖಮರ್ ಉಸ್ಮಾನಿ, ಈ ಇಬ್ಬರು ಧಾರ್ಮಿಕ ಮುಖಂಡರು ಅವರ ಒಂದು ಬಯಾನ್ ಕಾರ್ಯಕ್ರಮದಲ್ಲಿ ದೇಶ ವಿರೋಧಿ ಭಾಷಣ ಮಾಡಿದ್ದರು ಎನ್ನುವಂತಹ ನಿಟ್ಟಿನಲ್ಲಿ ಅದೊಂದನ್ನು ನೆಪವಾಗಿಟ್ಟುಕೊಂಡು ಅವರನ್ನು ಬಂಧಿಸಲಾಯಿತು. ಭಾರತ ಒಂದು ಸಂವಿಧಾನ, ಅದೇ ರೀತಿಯಲ್ಲಿ ಪ್ರಜಾಪ್ರಭುತ್ವ ಇರುವಂತಹ ಒಂದು ದೇಶ. ಇಲ್ಲಿ ನಡೆಯುವಂತಹ ಕೆಲವೊಮ್ಮೆ ಅನ್ಯಾಯಗಳ ಬಗ್ಗೆ ಪ್ರತಿಭಟನೆ ಮಾಡಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು ಕೂಡ ಆಗಿದೆ. ಆದರೆ ಸಲ್ಮಾನ್ ಅಜ್ಹರಿ ಅವರು ಯಾವುದೇ ರೀತಿಯ ಪ್ರಚೋದನಕಾರಿ ಭಾಷಣ ಮಾಡಲಿಲ್ಲ. ಅವರು ಇಲ್ಲಿ ನಡೆದಂಥ ಕೆಲವೊಂದು ಅಕ್ರಮಗಳ, ಅನ್ಯಾಯಗಳ ಬಗ್ಗೆ ಮಾತನಾಡಿದರು ಅಷ್ಟೇ. ಆದರೆ ಯಾರನ್ನು ಕೂಡ ಪ್ರಚೋದಿಸಲಿಲ್ಲ. ಅವರ ಒಂದು ಗಜಲ್ನಲ್ಲಿ ಬಂದಂತಹ ಒಂದು ಶಾಯರಿಯನ್ನು ಒಂದು ಭಾಷಣದಲ್ಲಿ ಹೇಳಿದ್ರು ಅಷ್ಟೇ. ಅದು ಬಿಟ್ಟು ಯಾರನ್ನು ಕೂಡ ಯುದ್ಧಕ್ಕೆ ಬನ್ನಿ, ಗಲಾಟೆ ಮಾಡಿ ಅಂತ ಪ್ರಚೋದನೆ ಮಾಡಿಲ್ಲ. ಅಂತಹ ಒಬ್ಬ ವ್ಯಕ್ತಿಯನ್ನು, ಒಬ್ಬ ಮೌಲಾನ, ಒಬ್ಬ ಮುಫ್ತಿಯನ್ನ ಇದೇ ಒಂದು ಕಾರಣ ಕೊಟ್ಟು ಇಲ್ಲಿಯ ಪೊಲೀಸ್ ಇಲಾಖೆಯವರು ಬಂಧನಕ್ಕೊಳಪಡಿಸಿದ್ದು ಗುಜರಾತ್ ಸರ್ಕಾರ ದೊಡ್ಡ ಒಂದು ಅಕ್ರಮವನ್ನೇ ಮಾಡಿದೆ, ಅನ್ಯಾಯ ಮಾಡಿದೆ, ಅವರನ್ನು ಅಕ್ರಮದಲ್ಲಿಟ್ಟು ಬಂಧನವನ್ನು ಮಾಡಿತು. ಆದರೆ ಸತ್ಯಕ್ಕೆ ಯಾವತ್ತೂ ಕೂಡ ಪರಾಜಯ ಇಲ್ಲ, ಸತ್ಯ ಯಾವತ್ತೂ ಕೂಡ ವಿಜಯ ಆಗ್ತದೆ, ಜಯಶಾಲಿ ಆಗ್ತದೆ. ಈ ನಿಟ್ಟಿನಲ್ಲಿ ಕೋರ್ಟ್ ಏನಾಯ್ತು, ಅವರಿಗೆ ಒಳ್ಳೆ ರೀತಿಯಲ್ಲಿ ಅವರ ಕಾನೂನು ರೀತಿಯಲ್ಲಿ ಅವರ ಕೇಸನ್ನು ಆಲಿಸಿ ಅವರನ್ನು ಬಂಧನ ಮುಕ್ತಿಗೊಳಿಸಿತು. ಆದರೆ ನಮ್ಗೆ ಹೇಳಲಿಕ್ಕಿರುವುದು, ಈ ಭಾರತ ದೇಶದಲ್ಲಿ ಯಾಕೆ ತಾರತಮ್ಯ, ಯಾಕೆ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಬಾರ್ದಲ್ವಾ? ಇಲ್ಲಿ ಮುಸಲ್ಮಾನರ ಮೇಲೆ ನಿರಂತರವಾಗಿ ದಬ್ಬಾಳಿಕೆಗಳು ನಡೀತಾ ಇದೆ. ಮುಸಲ್ಮಾನರ ವಿರುದ್ಧವಾಗಿ ಪ್ರತಿನಿತ್ಯಗಳು ಕೂಡ ಒಂದು ವಿಭಾಗದವರು ಅವರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವರು ಯಾರ ಮೇಲೂ ಕೂಡ ಎಲ್ಲೂ ಕೂಡ ಒಂದು ಕೇಸಲ್ಲಿ ಕೂಡ ದಾಖಲಾಗುವುದಿಲ್ಲ. ಯಾವುದೇ ಸರ್ಕಾರಗಳು ಕೂಡ ಕೇಸು ದಾಖಲು ಮಾಡುವುದಿಲ್ಲ. ಯಾಕೆ ಈ ತಾರತಮ್ಯ ನೀತಿ? ನಾವು ಕೂಡ ಭಾರತೀಯರೇ. ಈ ಭಾರತದ ನಮ್ಮ ಆಗ್ರಹ ಅಂತ ಹೇಳಿದರೆ, ಈಗ ಏನು ಕಾನೂನು ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಯಾವ ರೀತಿಯಲ್ಲೆಲ್ಲ ಇಲ್ಲಿ ಬೆಳವಣಿಗೆ ನಡೀತಾ ಉಂಟು, ಅದನ್ನು ನಿಲ್ಲಿಸಬೇಕು.
ಈಗ ನಿಮ್ಮ ಆಗ್ರಹ ಏನು ಸರ್? ಏನು ಆಗ್ರಹ?
ಎಲ್ಲರಿಗೂ ಕೂಡ ಒಂದೇ ರೀತಿಯ ಕಾನೂನು ಜಾರಿಗೆ ತರಬೇಕು. ಒಂದು ಧರ್ಮಕ್ಕೆ ಒಂದು, ಇನ್ನೊಂದು ಧರ್ಮಕ್ಕೆ ಒಂದು ಆಗಬಾರ್ದು. ಎಲ್ಲರೂ ತಪ್ಪು ಮಾಡಿ ಯಾರು ಪ್ರಚೋದನ ಭಾಷಣ ಮಾಡ್ತಾರೆ ಅವರೆಲ್ಲರ ವಿರುದ್ಧಗಳು ಕಾನೂನು ರೀತಿಯನ್ನು ಕ್ರಮ ಕೈಗೊಳ್ಳಬೇಕು. ಒಂದು ಧರ್ಮವನ್ನು ಟಾರ್ಗೆಟ್ ಮಾಡುವಂತಹ ಈ ಒಂದು ಪ್ರಕ್ರಿಯೆಯನ್ನು ನಿಲ್ಲಿಸಿ ಸರ್ಕಾರಗಳು, ಕಾನೂನು ವ್ಯವಸ್ಥೆ ಎಲ್ಲವೂ ಕೂಡ ಎಲ್ಲರಿಗೂ ಹಿತವಾಗುವ ರೀತಿಯಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿ ಬದುಕುವಂಥ ಭಾರತ, ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಒಂದೇ ರೀತಿಯ ಕಾನೂನು ಜಾರಿಗೆ ಬರಲಿ ಅನ್ನೋದೇ.